ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ವಿಶೇಷವಾಗಿ ಒಂದು ಬಿ ಎಲ್ ಒ ಆ್ಯಪ್ನ ಬಗ್ಗೆ ವಿಶೇಷವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅದು ವಿಶೇಷವಾದಂಥ ಮಾಹಿತಿ ಅಂತಂದರೆ, ಈ ಎರಡು ಸಾವಿರದ ಎರಡರ ಮತದಾರ ಪಟ್ಟಿಗೂ, ಅಂದರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಏನು ಎಸ್ ಐ ಆರ್ ನಡೀತಾ ಇದೆ, ಆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಎರಡರ ಮತದಾರ ಪಟ್ಟಿಗೂ, ಅಂದರೆ ಆವಾಗ ಏನು ಎಸ್ ಐ ಆರ್ ನಡೆದಿತ್ತು ಆ ಎರಡು ಸಾವಿರದ ಎರಡರ ಮತದಾರ ಪಟ್ಟಿಗೂ ಮತ್ತು ಈಗ ಪ್ರಸ್ತುತ ಇರ್ತಕ್ಕಂಥ ಮತದಾರ ಪಟ್ಟಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಮತದಾರ ಪಟ್ಟಿಗೂ ಏನು ಇದ್ದಾರೆ, ಅದನ್ನು ಅದರಲ್ಲಿ ಮತದಾರರು ಏನಿದ್ದಾರೆ ಆ ಮತದಾರರನ್ನು ಮ್ಯಾಪಿಂಗ್ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಆ ಮ್ಯಾಪಿಂಗನ್ನು ಹೇಗೆ ಬಿ ಎಲ್ ಒ ಆ್ಯಪಲ್ಲಿ ನಾವು ನಿರ್ವಹಣೆ ಮಾಡ್ಬೋದು, ಹೇಗೆ ಅಪ್ಡೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ನೀವು ನಿಮ್ಮ ಮೊಬೈಲ್ನಲ್ಲಿ ಏನು ಮಾಡ್ತಾಯಿದ್ರಿ, ಅಕಸ್ಮಾತ್ ಈಗ ಇದುವರೆಗೂ ಸಹಿತ ನೀವು ಬಿ ಎಲ್ ಒ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನೀವು ಏನು ಮಾಡ್ತಾಯಿದ್ರಿ, ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಬಿ ಎಲ್ ಒ ಆ್ಯಪ್ ಅಂತ ಟೈಪ್ ಮಾಡಿ, ಅಲ್ಲಿ ಬಿ ಎಲ್ ಒ ಆ್ಯಪ್ ಬರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಈ ಥರದ ಒಂದು ಇಂಟರ್ಫೇಸ್ ನಿಮಗೆ ಕಾಣಿಸುತ್ತೆ. ಈ ಥರ ಇಂಟರ್ಫೇಸ್ ಕಾಣುತ್ತೆ. ಇದರಲ್ಲಿ ನೀವು ಇಲ್ಲಿ ನಿಮ್ಮ ಲಾಗಿನ್ ಅಂತ ಕಾಣ್ತಾ ಇದೆ, ರಿಜಿಸ್ಟರ್ ಮೊಬೈಲ್ ನಂಬರ್ ಅಂದರೆ ನಿಮ್ಮ ಮೊಬೈಲ್ ನಂಬರ್ ಆಲ್ರೆಡಿ ಏನು ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ಆಫೀಸ್ನಲ್ಲಿ ಏನು ರಿಜಿಸ್ಟರ್ ಆಗಿರುತ್ತೆ ಆ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಆದಮೇಲೆ ರಿಕ್ವೆಸ್ಟ್ ಒ ಟಿ ಪಿಯನ್ನು ಕೊಡಬೇಕು. ಅಕಸ್ಮಾತ್ ನೀವು ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ತೀರಿ, ಒ ಟಿ ಪಿ ಬರಲಿಲ್ಲ ಅಂತಂದರೆ ನಿಮ್ಮ ಏನು ಆಫೀಸ್ ಇದೆ ಆ ಒಂದು ಆಫೀಸನ್ನು ಕಾಂಟ್ಯಾಕ್ಟನ್ನು ಮಾಡಬೇಕು. ಸೂಪರ್ವೈಸರ್ ಮೂಲಕವಾಗಿ ನಿಮ್ಮ ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ಮೊಬೈಲನ್ನು ಅಸೈನ್ ಮಾಡ್ತಾರೆ, ವೈಟ್ ವೈಟ್ ಲಿಸ್ಟ್ ಮಾಡಿ ನಿಮಗೆ ಕೊಡ್ತಾರೆ. ಹಂಗಾಗಿ ಇಲ್ಲಿ ರಿಕ್ವೆಸ್ಟ್ ಮಾಡಿದಾಗ ಒ ಟಿ ಪಿ ಬರುತ್ತೆ, ಒ ಟಿ ಪಿಯನ್ನು ನೀವು ಎಂಟ್ರಿ ಮಾಡಬೇಕು. ಮೊಬೈಲ್ ನಂಬರನ್ನು ಟೈಪ್ ಮಾಡಿ ಆದಮೇಲೆ ಅಲ್ಲಿ ರಿಕ್ವೆಸ್ಟ್ ಒ ಟಿ ಪಿ ಕೊಟ್ಟರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ನೀವು ಈ ಥರ ಒ ಟಿ ಪಿಯನ್ನು ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಒ ಟಿ ಪಿ ಅಂತ ವೆರಿಫೈ ಒ ಟಿ ಪಿ ಅಂತ ನೀವು ಏನು ಮಾಡ್ತಿದ್ರಿ, ಕೊಡ್ತಾಯಿದ್ರಿ. ವೆರಿಫೈ ಒ ಟಿ ಪಿ ಅಂತ ಕೊಟ್ಟ ತಕ್ಷಣವೇ ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಬಿ ಎಲ್ ಒ ಆ್ಯಪ್ನ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಪಾರ್ಟ್ ಸಂಖ್ಯೆ ನಿಮ್ಮ ಪಾರ್ಟ್ ಸಂಖ್ಯೆ ಕಾಣುತ್ತೆ. ಅದನ್ನು ನೋಡ್ಕೊಂಡು ಸಬ್ಮಿಟ್, ಕೆಳಗೆ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಸಬ್ಮಿಟನ್ನು ಕೊಡ್ತಾಯಿದ್ರಿ. ಆ ಸಬ್ಮಿಟ್ ಕೊಟ್ಟ ತಕ್ಷಣ ಮತ್ತೊಂದು ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ ಸ್ನೇಹಿತರೆ. ಇದನ್ನು ನೀವೆಲ್ಲ ನೋಡಿ ವೆರಿಫೈ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ನೆಕ್ಸ್ಟು ಈ ಥರದ ಒಂದು ಇಂಟರ್ಫೇಸ್, ಈ ಥರದ ಒಂದು ಪೇಜ್ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ನಿಮ್ಮ ಭಾಗ ಸಂಖ್ಯೆ ಕಾಣುತ್ತೆ ಒನ್ ಸೆವೆಂಟಿ ಫೈವ್ ಅಂತೇಳಿ, ಅದನ್ನು ಸಹಿತ ನೀವು ವೆರಿಫೈ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಇಲ್ಲೊಂದಿಷ್ಟು ಆಪ್ಷನ್ಗಳು ಕಾಣುತ್ತೆ. ಈಗ ಸದ್ಯಕ್ಕೆ ನಾನು ವರ್ಕ್ ಮಾಡೋ ಆಪ್ಷನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೆಳಭಾಗದಲ್ಲಿ ಕೊನೆಯ ಭಾಗದಲ್ಲಿ ಮೇಲಿನಿಂದ ಕೆಳಭಾಗದಲ್ಲಿ ಕೊನೆಗೆ ಬಂದರೆ ಇಲ್ಲಿ ಮ್ಯಾಪಿಂಗ್ ಅಂತ ಕಾಣಿಸುತ್ತೆ ನಿಮಗೆ. ಇಲ್ಲಿ ಮ್ಯಾಪಿಂಗ್ ಅಂತ ಕಾಣಿಸ್ತಾ ಇದೆ. Mapping of electors with previous S I R ಅಂತ ಕಾಣಿಸುತ್ತೆ. ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಮತ್ತೊಂದು ಪೇಜ್ ನಿಮಗೆ ಓಪನ್ ಆಗುತ್ತೆ. ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮ್ಯಾಪ್ ಎಲೆಕ್ಟೋರ್ with previous S I R ಅಂತ ಇದೆಯಲ್ಲ, ಈ ಫಸ್ಟ್ ಒನ್ನು ಅದನ್ನು ಟಚ್ ಮಾಡಿ. ಫಸ್ಟ್ ಒನ್ ಇದೆಯಲ್ಲ, ಅದನ್ನು ಟಚ್ ಮಾಡಿದಾಗ ನಿಮಗೆ ವೋಟರ್ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ. ಈ ಕೆಳಭಾಗದಲ್ಲಿ ಇದು ವೋಟರ್ ಲಿಸ್ಟ್ ನಿಮಗೆ ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ. ಇದಾದಮೇಲೆ ಇಲ್ಲಿ ನೀವೇನು ಮಾಡ್ತಾ ಇದ್ರಿ, ನಿಮ್ಮ ಕೆಲಸ ಏನು ಅಂತಂದರೆ ಇಲ್ಲಿ ಟೈಪ್ here ಅಂತ ಕಾಣ್ತಿದೆ. ಇಲ್ಲಿ ಟೈಪ್ here ಅಂತ ಕಾಣುತ್ತಲ್ಲ, ಇದನ್ನು ನೀವು ಇಲ್ಲಿ ಒಂದು ಏನು ಟೈಪ್ ಮಾಡಬೇಕು ಅಂತಂದರೆ, ಈಗ ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮತದಾರರ ಪಟ್ಟಿ ಮತ್ತು ಎರಡು ಸಾವಿರದ ಎರಡರ ವೋಟರ್ ಲಿಸ್ಟ್ ಎರಡನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಯಾವ ಎರಡೂ ಸೇಮ್ ಇರ್ತವೆ ಅದನ್ನು ನೀವು ಮಾರ್ಕ್ ಮಾಡ್ಕೊಂಡಿರ್ತೀರಿ ಈಗ ಆಲ್ರೆಡಿ. ಆ ಮಾರ್ಕ್ ಮಾಡಿರ್ತಕ್ಕಂಥ ಒಂದೆರಡು ಒಂದು ಮತದಾರರನ್ನು ನಾನು ಮ್ಯಾಪಿಂಗ್ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮತದಾರರ ಪಟ್ಟಿಯಲ್ಲಿ ನೀವು ಎಪಿಕ್ ನಂಬರನ್ನು ಇಲ್ಲಿ ಟೈಪ್ ಮಾಡ್ತೀರಿ. ಅಂದರೆ ಯಾರು ಮತದಾರ ಸೇಮ್ ಇರ್ತಾರೋ ಅವರ ಮತದಾರರ ಒಂದು ನಂಬರ್ಗಳನ್ನು, ಎಪಿಕ್ ನಂಬರ್ಗಳನ್ನು ನೀವೇನು ಮಾಡ್ತಾಯಿದ್ರಿ ಇಲ್ಲಿ ಟೈಪ್ ಮಾಡ್ತಾಯಿದ್ರಿ. ನಾನು ಅವರ ಒಂದು ಎಪಿಕ್ ನಂಬರನ್ನು ಟೈಪ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಅವರ ಹೆಸರು ಕಾಣ್ತಾ ಇದೆ, ಹೆಸರು ಕಾಣ್ತಾ ಇದೆ, ಅವ್ರದ್ದು ಎಪಿಕ್ ನಂಬರ್ ಕೊಂಟ ಕೂಡ ಕಾಣ್ತಾ ಇದೆ. ಇದಾದಮೇಲೆ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ಮ್ಯಾಪ್ ಎಲೆಕ್ಟೋರ್ ಅಂತ ಬರುತ್ತೆ ನೋಡಿ, ಇದನ್ನು ಟಚ್ ಮಾಡಿ. ಅಂದರೆ ಅವರ ಮ್ಯಾಪಿಂಗನ್ನು ಮಾಡ್ತಾ ಇದ್ದೀವಿ ನಾವು. ಇದಾದಮೇಲೆ ನಿಮ್ಮದು ಇಲ್ಲಿ ಏನು ಮಾಡ್ತಾಯಿದ್ರಿ, previous S I R state ಅಂದರೆ ನಮ್ಮದು ಆಟೋಮೆಟಿಕ್ಕಾಗಿ ಕರ್ನಾಟಕ ಇರುತ್ತೆ, ಅದು ಡಿಫಾಲ್ಟ್ ಆಗಿರುತ್ತೆ, ನೀವೇನು ಅಲ್ಲೇನು ಚೇಂಜಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಅದ್ರ ಕೆಳಭಾಗದಲ್ಲಿ previous S I R A C ಅಂತ ಇರುತ್ತೆ, previous S I R A C. ಅದರಲ್ಲಿ ಒಂದು ಮುಂದೆ ಡ್ರಾಪ್ ಡೌನ್ ಬಾಕ್ಸ್ ಕಾಣ್ತಾ ಇದೆ ನಿಮಗೆ ಇಲ್ಲಿ. ಈ ಡ್ರಾಪ್ ಡೌನ್ ಬಾಕ್ಸನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿ ಆ ಒಂದು ಸಂದರ್ಭದಲ್ಲಿ ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಮಗೆ ಆ ಒಂದು ಮತದಾರ ಪಟ್ಟಿ ಇದೆ ಅನ್ನೋದನ್ನು ನಿಮಗೆ ಕೊಟ್ಟಿರ್ತಾರೆ. ಅದನ್ನು ನೀವೇನು ಮಾಡಬೇಕು, ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಇದಾದಮೇಲೆ ಇಲ್ಲಿ ಪ್ರೀವಿಯಸ್ ಪಾರ್ಟ್ ನಂಬರ್, ಆವಾಗ ಯಾವ ಪಾರ್ಟ್ ನಂಬರ್ ಎರಡು ವೋಟರ್ ಲಿಸ್ಟ್ ಕೊಟ್ಟಿರ್ತಾರೆ ನಿಮಗೆ, ಅದನ್ನು ಸಹಿತ ನೀವೇನು ಮಾಡಬೇಕಾಗತ್ತೆ, ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಅಂದರೆ ಯಾವ ಮತದಾರ ಪಟ್ಟಿಯಲ್ಲಿರ್ತಕ್ಕಂಥ ವೋಟರ್ ಲಿಸ್ಟು ನಿಮಗಿದೆ ಅನ್ನೋದನ್ನು ನೀವು, ನಿಮ್ಗೆ ಎರಡು ವೋಟರ್ ಲಿಸ್ಟ್ ಇರುತ್ತೆ, ಅದನ್ನು ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಆವಾಗಿನ ಮತದಾರ ಪಟ್ಟಿಯಲ್ಲಿ ಅಂದರೆ ಆ ಒಬ್ಬ ವ್ಯಕ್ತಿಯ ಮತದಾರ ಪಟ್ಟಿ ಇದೆಯಲ್ಲ, ಅದರಲ್ಲಿ ಸೇಮ್ ಇರ್ತಕ್ಕಂಥ ಹೆಸರನ್ನು ಒಂದು ಕಾನ್ಸ್ಟಿಟ್ಯೂನ್ಸಿನ ನಂಬರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಪಾರ್ಟ್ ನಂಬರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಅವರ ಸೀರಿಯಲ್ ನಂಬರ್, ಈಗ ಇರ್ತಕ್ಕಂತಹ ಅಂದರೆ ಅವಾಗ ಇರ್ತಕ್ಕಂಥ ಸೀರಿಯಲ್ ನಂಬರ್, ಆವಾಗ ಎಷ್ಟು ಸೀರಿಯಲ್ ನಂಬರ್ ಇತ್ತು ಅನ್ನೋದನ್ನು ನಾನಿಲ್ಲಿ ಟೈಪ್ ಮಾಡ್ತಾಯಿದ್ದೀನಿ. ಟೈಪ್ ಮಾಡಿಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಸರ್ಚ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆ, ಅದನ್ನು ಕೊಡ್ತಾಯಿದ್ದೀನಿ. ಸರ್ಚ್ ಡೀಟೇಲ್ಸ್ ಅಂತ ಕೊಟ್ಟ ತಕ್ಷಣವೇ ನಿಮಗೆ ಸ್ನೇಹಿತರೆ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಈ ಒಂದು ಮೇಲ್ಭಾಗ ಮತ್ತು ಈ ಒಂದು ಮೇಲ್ಭಾಗ, ಎರಡು ಭಾಗ, ಇಲ್ಲಿ ಎರಡು ಭಾಗದಲ್ಲಿ ಕಾಣುತ್ತೆ. ಅಂದರೆ ಅಟ್ ಪ್ರೆಸೆಂಟ್ ಇಲ್ಲಿ ನಿಮಗೆ ಏನು ಕಾಣುತ್ತೆ, verified details, please confirm the details electors below ಅಂತ ಕಾಣ್ತಿದೆ. ಇಲ್ಲಿ ಅವರ ಹೆಸರು ಮತ್ತು ಅವರ ರಿಲೇಟಿವ್ ನೇಮ್ ಕಾಣಿಸುತ್ತೆ, ಮತ್ತು ಅವರ ನೇಮ್ ಇದು ಕಾಣಿಸುತ್ತೆ, ಅವರ ಎಪಿಕ್ ನಂಬರ್. ಅದಾದಮೇಲೆ ಮತ್ತು ಕೆಳಭಾಗದಲ್ಲೂ ಸಹಿತ ಸೇಮ್ ಇರ್ತಕ್ಕಂಥದ್ದು ಇತ್ತು ಅಂದರೆ ಅವರ ವೋಟ್ ಮತದಾರರ ಹೆಸರು ಮತ್ತು ಅವರ ರಿಲೇಟಿವ್ ನೇಮ್ ಸೇಮ್ ಇತ್ತು ಅಂತಂದರೆ ನೀವೇನು ಮಾಡ್ತಾ ಇದ್ರಿ ಇಲ್ಲಿ ಎಸ್ ಅಂತ. ಸ್ನೇಹಿತರೆ, ಇಲ್ಲಿ ಎರಡೂ ಕಡೆಗೂ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಹೆಸರು, ಮತದಾರ ಪಟ್ಟಿ ಮತ್ತು ರಿಲೇಟಿವ್ ನೇಮ್ ಸೇಮ್ ಇತ್ತು ಅಂದರೆ ನೀವೇನು ಮಾಡ್ತಾ ಇದ್ರಿ, ಎಸ್ ಅಂತ ಕೊಡ್ತಾ ಇದ್ರಿ. ನೋಡಿ, ನಾನು ಎಸ್ ಅಂತ ಕೊಟ್ಟೆ. ಎಸ್ ಅಂತ ಕೊಟ್ಟ ತಕ್ಷಣ ರೆಕಾರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಥರದ ಒಂದು ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಇದನ್ನು ನೀವು ಓಕೆ ಕೊಡ್ತಾ ಇದ್ರಿ. ಓಕೆ ಕೊಟ್ಟ ತಕ್ಷಣವೇ ಏನಾಯಿತು, ಮತ್ತೆ ಪುನಃ ನಿಮಗೆ ಆ ಪೇಜಿಗೆ ಕರ್ಕೊಂಬರುತ್ತೆ. ಸರ್, ನಾವು ವರ್ಕ್ ಮಾಡಿದ್ದು ಎಲ್ಲಿ ಗೊತ್ತಾಗುತ್ತೆ ಅಂತ ನೀವು ನೋಡಿದಾಗ ಇಲ್ಲಿ ನೋಡಿ, ಈ ಥರ ಗ್ರೀನ್ ಕಲರ್ಗೆ ಕನ್ವರ್ಟ್ ಆಗಿರುತ್ತೆ ಅವ್ರದ್ದು. ಈ ಥರ ಗ್ರೀನ್ ಕಲರ್ಗೆ ಏನಾಗಿರುತ್ತೆ, ಕನ್ವರ್ಟ್ ಆಗಿರುತ್ತೆ. ನಾವು ಯಾರ್ದು ಅಪ್ಡೇಟ್ ಮಾಡ್ತೀವೋ ಅವ್ರದ್ದು ಈ ಥರ ಗ್ರೀನ್ ಕಲರ್ಗೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಕನ್ವರ್ಟ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಗಮನಿಸಬೇಕಾಗತ್ತೆ, ಓಕೆನಾ? ಇದು ಇನ್ನು ಬೇಕಾದ್ರೆ ಈ ಅಕಸ್ಮಾತು ನಿಮ್ಮದು ಪ್ರಶ್ನೆ ಇರ್ಬೋದು, ಸರ್ ಮೇಲಿನ ಮತದಾರ ಪಟ್ಟಿಯ ಹೆಸರಿಗೂ ಮತ್ತು ಕೆಳಗಿನ ಒಂದು ಮತದಾರರ ಹೆಸರಿಗೂ ಡಿಫ್ರೆನ್ಸ್ ಇದೆ, ಅವಾಗ ಏನು ಮಾಡಬೇಕು? ಅವಾಗ ನೀವೇನೂ ಮಾಡೋ ಅವಶ್ಯಕತೆ ಇಲ್ಲ, ಅದು ಡಿಫಾಲ್ಟಾಗಿ ಹೇಗಿರುತ್ತೋ ಹಾಗೆ ಬಿಡಬೇಕು. ಎಸ್ಸು ಕೊಡಬೇಡಿ, ನೋನು ಕೊಡಬೇಡಿ, ಹಾಗೆ ಕೊಡಿ. ಆದರೆ ಮತ್ತೆ ನೀವು ಬ್ಯಾಕ್ ಬಂದು ಬೇರೊಬ್ಬರದ್ದು ನೀವು ಅಪ್ಡೇಟನ್ನು ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಪ್ರಶ್ನೆ ಏನು ಬರ್ಬೋದು ಅಂತಂದರೆ, ಒಂದು ಸರಿ ಅವರ ಒಂದು ಎಪಿಕ್ ನಂಬರನ್ನು ನೀವು ಟೈಪ್ ಮಾಡಿ ಸ ಇದಕ್ಕೆ ಕೊಟ್ಟ ಕೂಡಲೇ, ಸರ್ಚ್ ಕೊಟ್ಟ ಕೂಡಲೇ ಆಟೋಮೆಟಿಕ್ಕಾಗಿ ಎರಡು ಹೆಸರು ನಿಮಗೆ ತೋರಿಸ್ಬೋದು. ಆವಾಗ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ನೀವು ಅತ್ತಲ್ಲಿ ಯಾವುದೇ ಒಂದು ಮೈಕೋ ವಿಧಾನಸಭಾ ಕ್ಷೇತ್ರ ಮತ್ತು ಪಾರ್ಟ್ ನಂಬರ್ ಅವೆರಡನ್ನೂ ಸಹಿತ ಪ್ರತ್ಯೇಕವಾಗಿ ನೀವು ಮತ್ತೆ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ಕಾಗಿ ಫೆಚ್ ಆಗಿಬಿಡುತ್ತೆ. ಆವಾಗ ಎರಡು ಸೇಮ್ ಇತ್ತು ಅಂದರೆ ವೆರಿಫೈ ಮಾಡಿಬಿಟ್ಟು ನೀವು ವೆರಿಫೈ ಅಂತ ಕೊಟ್ಟೆ ಎಸ್ ಅಂತ ಕೊಟ್ಟರೆ ಆಯಿತು, ಅವು ಆಟೋಮೆಟಿಕ್ಕಾಗಿ ಅದು ಮ್ಯಾಪಿಂಗ್ ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಬಿ ಎಲ್ ಓರವರು ನಿಮ್ಮ ಮೊಬೈಲ್ ಆ್ಯಪಲ್ಲಿ ಇಷ್ಟು ವರ್ಕನ್ನು ನೀವು ಖಂಡಿತವಾಗ್ಲೂ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.